ಹಲೋ ವೀಕ್ಷಕರೇ, welcome to Harsha Seetha channel. ನಾನು ಹರ್ಷಿತಾ. ಮನೆಯಲ್ಲೇ ಪುಳಿಯೋಗರೆ ಫಟಾಫಟ್ ಅಂತ ಮಾಡ್ಕೊಳ್ಳೋದು ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅಂತ ಹಾಗೆ ಸ್ಟಾರ್ಟ್ ಮಾಡ್ತಿದ್ದೀನಿ ನೋಡಿ. ಫಸ್ಟು ಬಾಣಲಿಗೆ ಅರ್ಧ ಕಪ್ಪಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾನಿಲ್ಲಿ ಪೀನಟ್ ಅಂದರೆ ಕಡಲೆ ಬೀಜ ಹಾಫ್ ಕಪ್ನ ನಾನಿಲ್ಲಿ ತೊಗೋತಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಕರಿಬೇಕು. ಬಾಣಲಿನಲ್ಲಿ ಉರಿಬೇಕಾದ್ರೆ ಕಡಲೆ ಬೀಜ ಪಟ ಪಟ ಅಂತ ಸಿಡಿತಾ ತುಂಬ ರುಚಿಯಾಗಿ ಕಾಣಿಸುತ್ತೆ. ಹಾಗೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅರ್ಧ ಬೆಳ್ಳುಳ್ಳಿನ ತೊಗೊಂಡು ಹಾಕ್ತಿದ್ದೀನಿ, ಜಜ್ಜಿರೋ ಬೆಳ್ಳುಳ್ಳಿ ಹಾಗೂ ಎರಡು ಒಣಮೆಣಸಿನ್ಕಾಯಿನ ನಾನಿಲ್ಲಿ ಹಾಕ್ಕೊಂಡೆ. ಹಾಗೂ ಹತ್ತು ಕರಿಬೇವಿನ ಸೊಪ್ಪಿನ ಎಲೆಗಳನ್ನ ನಾನಿಲ್ಲಿ ಹಾಕೋತಿದ್ದೀನಿ. ನೋಡ್ತಿದ್ರಲ್ಲ ವೀಕ್ಷಕರೇ, ಇದೆಲ್ಲವನ್ನು ಚೆನ್ನಾಗಿ ನಾನಿಲ್ಲಿ ಬಾಡಿಸ್ಕೊತಿದ್ದೀನಿ. ಗಮ್ಮಂತ ವಾಸನೆ ಬರ್ತಾಯಿತ್ತು. ಈಗ ನಾನಿಲ್ಲಿ M T R puliyogare two hundred ಗ್ರಾಮ್ಸ್ನ ನಾನಿಲ್ಲಿ ತೊಗೊಂಡು ಆ್ಯಡ್ ಮಾಡ್ಕೋತಿದ್ದೀನಿ. ಎಣ್ಣೆಯಲ್ಲಿ ಡೀಪ್ ಫ್ರೈ ಆಗೋದು ರೀತಿ ನೀಟಾಗಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಉರಿಬೇಕು. ಈಗ ಮಿಕ್ಸ್ ಮಾಡ್ತಾ ಉರಿತಾ ಉರಿತಾ ಸ್ವಲ್ಪ ಸ್ವಲ್ಪ ನೀವು ಬೇಕಾದರೆ ನೀರನ್ನ ಆ್ಯಡ್ ಮಾಡ್ಕೋಬೋದು. ಯಾಕೆ ಅಂದರೆ ನೀಟಾಗಿ ಬ್ಲೆಂಡ್ ಆದ್ರೇ ಆ ಮಸಾಲೆ ಮತ್ತು ಆ ಒಂದು ಟೇಸ್ಟ್ ಪುಳಿಯೋಗರೆ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಿಮಗೇನಾಗುತ್ತೆ, ಈ ಮಸಾಲೆ ಏನಾಗಿರುತ್ತೆ ಒಂಥರ ಪುಡಿ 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 ಥರ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಪುಳಿಯೋಗರೆಗೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಬರೋದಿಲ್ಲ, ಮತ್ತು ಹಿಟ್ಟಿಟ್ಟು ಅನ್ನೋ ಥರ ಅನಿಸುತ್ತೆ. ರೈಸ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ ಅಂತ ಹೇಳ್ಬೋದು. ನಮ್ಮ ನಾಲ್ಗೆಗೆ ಎಷ್ಟು ಇಂಪಾರ್ಟೆನ್ಸ್ ಇರುತ್ತೋ ಹಾಗೆ ಮೂಗುಗೂ ಕೂಡ ಇಂಪಾರ್ಟೆನ್ಸ್ ಇರುತ್ತೆ. ಮೂಗು ಗಮ್ ಅಂತ ವಾಸನೆನ ಎಳ್ದಾಗಲೇ ಹೊಟ್ಟೆ ಚಿರ್ರಂತ ಹಸಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ನಾಲ್ಗೆ ಮಜಾ ಕೊಡ್ತಾ ಊಟ ತಿನ್ನುತ್ತೆ. ನೋಡ್ತಾ ಇದ್ರಲ್ಲ, ಪುಳಿಯೋಗರೆ ರೆಡಿ ಆಯಿತು. ನೀವು ಬೇಕು ಅಂದರೆ ಸ್ವಲ್ಪ ಸಾಲ್ಟ್ನ ಇಲ್ಲಿ ಆ್ಯಡ್ ಮಾಡ್ಕೋಬೋದು. Because ನಮ್ಮ ಮನೆಯಲ್ಲಿ ನಾವು ರೈಸ್ಗೆ ಸಾಲ್ಟ್ ಹಾಕಿ ಮಾಡೋದ್ರಿಂದ ನಾನಿಲ್ಲಿ ಹೆಚ್ಚಿನ ಸಾಲ್ಟ್ನ ಉಪಯೋಗಿಸಿಲ್ಲ, ಮಿಕ್ಸಲ್ಲೇ ಇರುತ್ತೆ ಅನ್ನೋ ಕಾರಣಕ್ಕೆ. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಈಗಿನ ಡೇಸಲ್ಲಂತೂ ಮಕ್ಕಳಿಗೆ ಬಾಕ್ಸ್ ಕಟ್ಟೋದಿರುತ್ತೆ, ಹಸ್ಬೆಂಡ್ಗೆ ಅಥವಾ ನಮಗೇನೆ ಲಂಚ್ ಬಾಕ್ಸ್ ತೊಗೊಂಡೋಗೋದಿರುತ್ತೆ ಆಫೀಸ್ಗೆ. ಅಂಥ ಟೈಮಲ್ಲೆಲ್ಲ ನಾವು ಇದನ್ನು ಬೇಗ ಮಾಡ್ಕೋಬೋದು. ಹಾಗೆ ಕೆಲವೊಂದು ಟೈಮಲ್ಲಿ ನಮಗೆ ಅಡುಗೆ ಮಾಡುವಷ್ಟು ಟೈಮ್ ಇರೋದಿಲ್ಲ. ಆ ಟೈಮ್ಗಳಲ್ಲಿ ಇದನ್ನು ಹೊರಗಡೆಯಿಂದ ಊಟ ತಂದು ತಿನ್ನೋದಕ್ಕಿಂತ ನಾವು ಈ ರೀತಿ ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಫಾಸ್ಟಾಗಿ ಊಟ ಮಾಡೋದ್ರಿಂದ ಹೆಲ್ತಿ ಕೂಡ ಇರುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಮತ್ತು ಮನೆಯವರೆಲ್ಲ ಕೂತು ತಿನ್ನೋದ್ರಿಂದ ಒಳ್ಳೆ ಒಂದು ಖುಷಿ ಕೂಡ ಹೆಚ್ಚಾಗುತ್ತೆ. ನಮ್ಮನೇಲಿ ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ಎಲ್ರಿಗೂ ಕೂಡ ತುಂಬಾ ಇಷ್ಟ ಪುಳಿಯೋಗರೆ ಅಂತಂದರೆ. ಯೂಶ್ವಲಿ ನಮ್ಮ ಮನೇಲಿ ವೀಕ್ಲಿ ಒನ್ಸ್ ಗ್ಯಾರಂಟಿ ಪುಳಿಯೋಗರೆ ಮಾಡೇ ಮಾಡ್ತೀವಿ. ಅದರಲ್ಲೂ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಊಟ ಅಂದರೆ ಪುಳಿಯೋಗರೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ ವೀಕ್ಷಕರೇ, ಹೇಗೆ ನಾನು ರೈಸ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ ಪುಳಿಯೋಗರೆ ಗೊಜ್ಜಿನ ಜೊತೆ ಅಂತ ಹೇಳಿ. ನೀವು ಕೂಡ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ಪುಳಿಯೋಗರೆ ಟೇಸ್ಟಾಗಿರುತ್ತೆ. ಆಗ ಬಿಡಿ ಬಿಡಿಯಾದ ಆಗ್ಲಿನ ಅನ್ನೋದ್ ಜೊತೆ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗಿರೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ಮತ್ತು ರುಚಿಯಾಗೂ ಕೂಡ ಇರುತ್ತೆ. ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಹಾಗೂ ನನ್ನ ಮತ್ತಷ್ಟು ವಿಡಿಯೋಗಳಿಗೋಸ್ಕರ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.